ನಮಸ್ಕಾರ, ಆರ್ಟ್ಸ್ ಮತ್ತು ಬೋರ್ಡ್ಗಳಿಂದ ಆಶೀಶ್ ಮಿತ್ತಲ್ ಮತ್ತು ಈ ವಿಡಿಯೋದಲ್ಲಿ ನಾನು ನಿಮಗಾಗಿ ಒಂದು ದೊಡ್ಡ ಕುರ್ಚಿಯನ್ನು ಹೊಂದಿದ್ದೇನೆ, ವಿಶೇಷವಾಗಿ ಗುರೂಜಿ ಗಡ್ಡಿಗಾಗಿ. ಗುರೂಜಿ ಗಡ್ಡಿಯಲ್ಲಿ ನಾವು ಕುರ್ಚಿ ಮತ್ತು ಪಾದುಕಾ ಮಲವನ್ನು ಹೊಂದಿದ್ದೇವೆ ಮತ್ತು ಇದು ಮತ್ತೆ ತೇಗದ ಮರದಲ್ಲಿದೆ, ಆದರೆ ಈ ಬಾರಿ ಇದು ಚಿನ್ನದ ಎಲೆಯಲ್ಲಿ. ಇದು ಪೇಂಟ್ ಅಲ್ಲ, ಪಾಲಿಶ್ ಅಲ್ಲ, ಬೇರೆ ಯಾವುದೇ ಬಣ್ಣವಲ್ಲ, ಇದು ಚಿನ್ನದ ಎಲೆ. ಇಲ್ಲಿ ನೀವು ವಿಡಿಯೋದಲ್ಲಿ ನೋಡಬಹುದಾದ ಒಂದು ನಿರ್ದಿಷ್ಟ ಪ್ರಕ್ರಿಯೆ ಇದೆ ಮತ್ತು ಚಿನ್ನದ ಎಲೆಯ ನಂತರ ಇದು ನಿಮ್ಮ ಮುಂದೆ ಇರುವ ರಾಜ ಕುರ್ಚಿಯ ಅತ್ಯಂತ ಐಷಾರಾಮಿ ವಿನ್ಯಾಸವಾಗಿದೆ. ಈ ಕುರ್ಚಿ ಐವತ್ನಾಲ್ಕು ಇಂಚು ಎಡದಿಂದ ಬಲಕ್ಕೆ, ಎತ್ತರ ಆರು ಅಡಿ, ಮುಂಭಾಗದಿಂದ ಹಿಂದೆ ನಲವತ್ತೆರಡು ಇಂಚು. ಪಾದುಕಾ ಮಲ ಎಡದಿಂದ ಬಲಕ್ಕೆ ಎರಡೂವರೆ ಅಡಿ, ಮುಂಭಾಗದಿಂದ ಹಿಂದೆ ಹದಿನೆಂಟು ಇಂಚು, ಎತ್ತರ ಹತ್ತು ಇಂಚು. ಮತ್ತೆ ತೇಗದ ಮರದಲ್ಲಿ ಚಿನ್ನದ ಎಲೆಗಳು ಮತ್ತು ಸುಂದರವಾದವು. ಕ್ಲೈಂಟ್ಗೆ ಅಗತ್ಯವಿರುವಂತೆ ರಾಯಲ್ ಫ್ಯಾಬ್ರಿಕ್. ಈ ಕುರ್ಚಿ ಭವ್ಯವಾಗಿದೆ ಮತ್ತು ನಾವು ಅದನ್ನು ನಮ್ಮ ಸಾಮಾನ್ಯ ಸೋಫಾ ಕುರ್ಚಿಯೊಂದಿಗೆ ಹೋಲಿಸಬಹುದು ಮತ್ತು ನೀವು ವ್ಯತ್ಯಾಸವನ್ನು ನೋಡಬಹುದು. ಎರಡೂ ಕುರ್ಚಿಗಳು. ಈ ಕುರ್ಚಿ ಎಷ್ಟು ಭವ್ಯವಾಗಿದೆ. ಮತ್ತು ಮತ್ತೆ ಕ್ಲೈಂಟ್ನ ಅವಶ್ಯಕತೆಗೆ ಅನುಗುಣವಾಗಿ ವಿನ್ಯಾಸ, ಗಾತ್ರ, ಬಣ್ಣಗಳು, ಬಟ್ಟೆಗಳು, ಅಗತ್ಯಕ್ಕೆ ಅನುಗುಣವಾಗಿ ಘನ ತೇಗದ ಮರದ ಪೀಠೋಪಕರಣಗಳು. ಪಾದುಕಾ ಮಲ ನಿಮಗೆ ಬೇಕು, ನಿಮಗೆ ಅಗತ್ಯವಿಲ್ಲ, ನಿಮಗೆ ಕೆಲವು ಬದಲಾವಣೆಗಳು ಬೇಕು, ನಿಮಗೆ ಸಿಂಹದ ಮುಖದ ಹಿಡಿಕೆಗಳು ಬೇಕು, ಹಿಂಭಾಗದಲ್ಲಿ ಓಂ ಬೇಕು, ನೀವು ನೋಡುತ್ತಿರುವ ಯಾವುದೇ ಬದಲಾವಣೆಗಳು, ನೀವು ನೋಡುತ್ತಿರುವ ಯಾವುದೇ ಬಣ್ಣ ಬದಲಾವಣೆಗಳು, ನೀವು ನಮಗೆ ಅವಕಾಶ ನೀಡಬಹುದು ಗೊತ್ತು. ನಾವು ಅದನ್ನು ಮಾಡುತ್ತೇವೆ ಮತ್ತು ನೀವು ಒದಗಿಸುವ ಯಾವುದೇ ವಿಳಾಸವನ್ನು ನಿಮ್ಮ ಮನೆಗೆ ತಲುಪಿಸುತ್ತೇವೆ ಮತ್ತು ನಾವು ಅದನ್ನು ಗ್ಲೋಬ್ಗಾಗಿ ಮಾಡುತ್ತಿದ್ದೇವೆ. ಐವತ್ತೈದಕ್ಕೂ ಹೆಚ್ಚು ದೇಶಗಳಿಗೆ. ಹೆಚ್ಚಿನ ಸಂಖ್ಯೆಯ ಗುರೂಜಿ ಗಡ್ಡಿ ವಿನ್ಯಾಸಗಳು ಆರ್ಸೆನ್ನಲ್ಲಿ ಲಭ್ಯವಿವೆ ಮತ್ತು ನಾವು ಈಗಾಗಲೇ ಬಹುತೇಕ ಎಲ್ಲವನ್ನೂ ತಯಾರಿಸಿದ್ದೇವೆ. ದೀರ್ಘ ವಿಡಿಯೋಗಳು, ಕಿರು ವಿಡಿಯೋಗಳು ಈಗಾಗಲೇ ಇವೆ. ಯೂಟ್ಯೂಬ್ನಲ್ಲಿ ಅಪ್ಲೋಡ್ ನೀವು ಅಲ್ಲಿ ನೋಡಬಹುದು ಮತ್ತು ನೀವು ಇಷ್ಟಪಡುವುದನ್ನು ನೀವು ಆಯ್ಕೆ ಮಾಡಬಹುದು. ನಿಮ್ಮ ವಿನ್ಯಾಸ, ನಿಮ್ಮ ಆಯ್ಕೆಯನ್ನು ನಮಗೆ ತಿಳಿಸಿ ಮತ್ತು ಅದಕ್ಕೆ ಅನುಗುಣವಾಗಿ ನಾವು ಅದನ್ನು ಮಾಡಬಹುದು. ಆರ್ಸೆನ್ ಅಂತಾರಾಷ್ಟ್ರೀಯ ಟ್ರೇಡ್ಮಾರ್ಕ್ ಆಗಿದೆ ಮತ್ತು ನಾವು ಐವತ್ತೈದಕ್ಕೂ ಹೆಚ್ಚು ದೇಶಗಳಲ್ಲಿ ಮತ್ತು ಇಡೀ ಭಾರತದಲ್ಲಿ ವಿತರಿಸುತ್ತಿದ್ದೇವೆ. ಫ್ಯಾಕ್ಟರಿ ಬೆಲೆಯಲ್ಲಿ ಇಂಟೀರಿಯರ್ ಡಿಸೈನರ್ಗಳು ಮತ್ತು ಟಾಪ್ ಆರ್ಕಿಟೆಕ್ಟ್ಗಳು ಗೃಹಾಲಂಕಾರಕರಿಂದ ಜಗತ್ತಿನಾದ್ಯಂತ ಮೆಚ್ಚುಗೆ ಪಡೆದ ಗುಣಮಟ್ಟದೊಂದಿಗೆ ಮತ್ತು ತಮ್ಮ ಗ್ರಾಹಕರಿಗೆ ಉತ್ತಮ ವಿಷಯವನ್ನು ಒದಗಿಸುವ ಈ ವ್ಯವಹಾರದಲ್ಲಿರುವ ಜನರು. ನೀವು ಇಷ್ಟಪಡುವುದನ್ನು ಆಯ್ಕೆ ಮಾಡಿ, ನಿಮ್ಮ ಆಯ್ಕೆಯನ್ನು ನಮಗೆ ತಿಳಿಸಿ, ನಮ್ಮ ಕ್ಯಾಟಲಾಗ್ನಿಂದ, ಇಂಟರ್ನೆಟ್ನಿಂದ ನೀವು ಎಲ್ಲಿ ನೋಡುತ್ತಿರುವಿರಿ ಎಂಬುದನ್ನು ನಮಗೆ ತಿಳಿಸಿ ಮತ್ತು ನೀವು ಇಷ್ಟಪಡುವುದನ್ನು ಅವರು ತಯಾರಿಸುತ್ತಾರೆ ಮತ್ತು ಬೆಂಕಿಯ ಬ್ರಾಂಡ್ನೊಂದಿಗೆ ಕಾರ್ಖಾನೆ ಬೆಲೆಗೆ ನಿಮ್ಮ ಮನೆಗೆ ತಲುಪಿಸುತ್ತಾರೆ. ಯಾವುದೇ ಪ್ರಶ್ನೆಗಳು, ಯಾವುದೇ ಪ್ರಶ್ನೆಗಳು ಸಂಖ್ಯೆ ಇಲ್ಲಿಯೇ ಇದೆ. ನಿಮ್ಮ ಅಗತ್ಯವನ್ನು ಚರ್ಚಿಸಲು ನಾವು ಸಂತೋಷಪಡುತ್ತೇವೆ. ಧನ್ಯವಾದಗಳು, ಧನ್ಯವಾದಗಳು.